ಐವತ್ತೇಳರಲ್ಲಿ ಒಂದು ಸ್ವಾತಂತ್ರ್ಯ ಚಳುವಳಿ ಮೊದಲು ಪ್ರಾರಂಭ ಆಗಿತ್ತು. ಸಿಪಾಯಿ ದಂಗೆ ಮೂಲಕ ಪ್ರಾರಂಭ ಆದಂಥ ಚಳುವಳಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಎಲ್ಲ ಭಾಳಷ್ಟು ಜನ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಿದೆ. ನಾವು ಒಂದು ಥರದ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ, ಜೊತೆಗೆ ಒಂದು ಥರದ ಬಂಧನವನ್ನು ಅನುಭವಿಸ್ತಾ ಇದ್ದೀವಿ. ಈ ಸಮಾಜದಲ್ಲಿ ಭಾಳಷ್ಟು ಜನರಿಗೆ ಯಾವುದೇ ಥರದ ಒಂದು ಹಲವಾರು ಥರದ ನಮಗೆ ಬಂಧನಗಳು ಈಗ ಇದ್ದಾವೆ. ಅದಕ್ಕೆ ಈಗ ಉದಾಹರಣೆಗೆ ರಾಜಕಾರಣಿಗಳನ್ನ ತಗೊಂಡ್ರೆ ಚುನಾವಣೆಯಲ್ಲಿ ಹಣ ಖರ್ಚು ಮಾಡಲೇಬೇಕು ಅನ್ನೋಂಥ ಒಂದು ಬಂಧನ ಶುರುವಾಗಿದೆ. ಬಂಧನ ಅದು ಈಗ ಕಳೆದ ಒಂದು ಮೂವತ್ತು ವರ್ಷಗಳಿಂದ ಚುನಾವಣೆ ಅಂದರೆ ಹಣ ಖರ್ಚು ಮಾಡಬೇಕು, ಜಾತಿ ಹೆಸರು ಹೇಳಬೇಕು, ಧರ್ಮದ ಹೆಸರು ಹೇಳಬೇಕು ಅನ್ನೋಂಥ ರೀತಿಯಲ್ಲಿ ಹೊರಟಿದೆ. ನಾವು ಕೃಷಿ ಕ್ಷೇತ್ರಕ್ಕೆ ಬಂದರೆ ನಾವು ಆರೋ ಜಾಸ್ತಿ ಗೊಬ್ಬರ ಹಾಕಬೇಕು, ಔಷಧಿ ಹಾಕಬೇಕು, ಹಾಗಿದ್ರೆ ಮಾತ್ರ ನಮಗೆ ಬೆಳೆ ಬರುತ್ತೆ ಅನ್ನೋಂಥ ಆಲೋಚನೆ. ಇನ್ನು ಪರಿಸರ ಅಂತಂದರೆ ಎಲ್ಲದೂ ಇರೋದು ನಾವು ಮನುಷ್ಯರ ಉಪಯೋಗಕ್ಕೆ, ನಾವು ಎಷ್ಟು ಬೇಕಾದರೂ ಇದನ್ನ ಉಪಯೋಗಿಸ್ಬೋದು ಅಂತಂದೇಳಿ ನಾವು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಗ್ಲೋಬಲ್ ವಾರ್ಮಿಂಗ್ ಹೋಗಿ ಗ್ಲೋಬಲ್ ಬರ್ನಿಂಗ್ ಅನ್ನೋ ಸ್ಥಿತಿಗೆ ಬಂದಿದೆ. ಗ್ಲೋಬಲ್ ವಾರ್ಮಿಂಗ್ ಮುಗಿದು ಗ್ಲೋಬಲ್ ಬರ್ನಿಂಗಿಗೆ ಬಂದಿದ್ದೀವಿ. ನಾವೆಲ್ಲರೂ ಈಗ ಎಚ್ಚೆತ್ಕೋಬೇಕಾಗಿದೆ. ನಮ್ಮೆಲ್ಲರ ಆರೋಗ್ಯಗಳು ಅಂತಂದರೆ ಎಲ್ಲರೂ ಆಸ್ಪತ್ರೆಗೆ ಹೋದರೆ ಆರೋಗ್ಯ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಆಸ್ಪತ್ರೆಗೆ ಹೋಗದಂಗೆ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅನ್ನೋಂಥದ್ದು ನಿಜವಾದ ಆರೋಗ್ಯ. ಈ ಶಿಕ್ಷಣ ಅಂತಂದರೆ ಬಹುತೇಕ ನಮ್ಮ ಸಮಾಜದಲ್ಲಿ ಭಾಳಷ್ಟು ಓದ್ದವರಿಂದ, ನಮ್ಮ ಬೈರೆಡ್ಡಿ ಅಂತವರಲ್ಲ, ಬಟ್ ಭಾಳಷ್ಟು ಓದ್ದವರಿಂದನೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಹಾನಿ ಆಗ್ತಿದೆ. ಈಗ ನಮ್ಮ ಡಾಕ್ಟರ್ ನಾಗರಾಜ್ ಇರ್ಬೋದು, ಡಾಕ್ಟರ್ ಬೈರೆಡ್ಡಿ ಇರ್ಬೋದು, ಇಲ್ಲಿ ಸೇರಿರುವಂಥ ನಾವು ವಿದ್ಯಾವಂತರು ಅಂತ ಏನಿದ್ದೀವಿ, ನಾವು ಈ ಸಮಾಜಕ್ಕಾಗಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸರ್ವೋದಯ ಅಂತಂದೇಳಿ ಒಂದು ಆಲೋಚನೆ ಮಾಡ್ತಿದ್ದೀವಿ. ಜೆ ಡಿ ಯು ಪಕ್ಷ ಕೂಡ ಆ ಸರ್ವೋದಯದ ಭಾಗ ಆಗಿ ಸರ್ವೋದಯದ ಆಲೋಚನೆಗಳು ಮಾಡ್ಕೊಂಡು ನಾವು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ. ಆಡಳಿತ ಅನ್ನೋದು ಬಹಳ ಮುಖ್ಯವಾದ್ದು. ಅದು ಆಡಳಿತ ಅನ್ನೋದು ಹಳಿ ತಪ್ಪು ಹೋಗಿದೆ. ಯಾರಿಗೂ ಏನು ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲ. ಜನರನ್ನು ಓಲೈಸೋದಕ್ಕೆ ಅಂತಂದೇಳಿ, ಮತಕ್ಕಾಗಿ ಅಂತಂದೇಳಿ ಏನೇನೋ ಮಾತಾಡ್ತಿದ್ದಾರೆ. ಎಲ್ಲರ ಗಮನ ಜನರನ್ನು ಬಿಟ್ಟು ಅವರ ಓಟ್ಗಳ ಕಡೆ ಇದೆ ಹೊರತು ಜನರ ಕಡೆ ಗಮನ ಇಲ್ಲ. ನಾವು ಜೆ ಡಿ ಯು ಪಕ್ಷದಿಂದ ನಾಗರಾಜ್ ಅವ್ರನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸೋವಂಥ ಒಂದು ಆಗಲೇ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತಾರು ಜೂನ್ನಲ್ಲಿ ಬರುವಂಥ ಎಲೆಕ್ಷನ್ ಏನಿದೆ ಅದು ಪದವೀಧರ ಕ್ಷೇತ್ರ, ಆಗ್ನೇಯ ಪದವೀಧರ ಕ್ಷೇತ್ರ. ಎಲ್ಲ ಪ್ರಜ್ಞಾವಂತರು, ನಾನು ವಿದ್ಯಾವಂತರು ಅಂತ ಹೇಳಲ್ಲ, ಪ್ರಜ್ಞಾವಂತರು, ಅದರಲ್ಲಿ ಪದವೀಧರರು ಎಲ್ಲರೂ ಒಟ್ಟಾಗಿ ಸೇರಿ ನಾಗರಾಜ್ ಅಂತವ್ರನ್ನ ಗೆಲ್ಸೋಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಇದೇನೋ ಮಹಿಮಾ ಪಟೇಲ್ ಜವಾಬ್ದಾರಿ, ಡಾಕ್ಟರ್ ನಾಗರಾಜ್ ಜವಾಬ್ದಾರಿ ಅಂತಂದಿಲ್ಲ, ಎಲ್ಲರದು ನಮ್ಮದು ಜವಾಬ್ದಾರಿ ಇದೆ. ಯಾಕೆಂದರೆ ಚುನಾವಣೆಗಳು ಹಣ ಇಲ್ಲದೆ, ಹೆಂಡ ಇಲ್ಲದೆ, ಜಾತಿ ಇಲ್ಲದೆ, ಧರ್ಮ ಇಲ್ಲದೆ ಒಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಕರ್ನಾಟಕ ರಾಜ್ಯಕ್ಕೆ ತೋರಿಸ್ಬೇಕಾಗಿದೆ. ಜೊತೆಗೆ ಭಾರತ ದೇಶಕ್ಕೆ, ಪ್ರಪಂಚದಲ್ಲೆಲ್ಲದು ಇದೇ ನಡೀತಿದೆ. ನಾವು ಶುರು ಮಾಡಬೇಕಾದ್ದು ಈ ಕೋಲಾರ ಜಿಲ್ಲೆಯಿಂದ. ಕೋಲಾರ, ನಮ್ಮ ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಮತ್ತು ದಾವಣಗೆರೆ, ಈ ಐದು ಜಿಲ್ಲೆಗಳೇನಿದೆ ಇಲ್ಲಿಂದ ಒಂದು ಹೊಸ ಒಂದು ಚಳುವಳಿ, ಹೊಸ ಕ್ರಾಂತಿನ, ಕ್ರಾಂತಿ ಅನ್ನೋದಕ್ಕಿಂತ ಇದೊಂದು ವಿಕಾಸ ಕ್ರಾಂತಿ ಅಂಥದ್ದು ನಮ್ಮ ಬಾಂಧವ್ಯಗಳ ಹಿನ್ನೆಲೆ ಒಳಗಡೆ. ನಾಗರಾಜು ನಾನು ನಮಗೆ ಬಾಂಧವ್ಯದ ಹಿನ್ನೆಲೆ ಇದೆ, ಇನ್ನು ಉಳಿದದ್ದೇನೋ ವ್ಯಾವಹಾರಿಕ ಹಿನ್ನೆಲೆ ಅನ್ನೋದೇನಿಲ್ಲ. ಹಾಗೆ ನಮಗೆ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಗೌಡ್ರಿದ್ದಾರೆ, ನಮ್ಮ ಬಿ ಜೆ ಪಿ ಭಾಳ ಕಾಲದ ಮುಖಂಡರು ನಮ್ಮ ತಬಲಾ ನಾರಾಯಣಪ್ಪನವರಿದ್ದಾರೆ. ಎಲ್ಲರೂ ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನಮಗೆಲ್ಲರಿಗೂ ಒಂದು ತುಡಿತ, ಸಮಾಜದ ಬಗ್ಗೆ ತುಡಿತ ಏನಿದೆ ಆ ಜವಾಬ್ದಾರಿಯಿಂದ ನಾವು ಈ ಕೆಲಸ ಮುಂದಕ್ಕೆ, ಈ ಚುನಾವಣೆ ಒಂದು, ಬಟ್ ಮುಂದೆ ಭಾಳಷ್ಟು ಕೆಲಸಗಳಿದ್ದಾವೆ. ಇದರೊಳಗೆ ಇವ್ರನ್ನ ಗೆಲ್ಲಿಸ್ಬೇಕಾದಂಥ ಜವಾಬ್ದಾರಿನೂ ಇದೆ. ಜೊತೆಗೆ ಮುಂದೆ ನಮ್ಮ ರಾಜಕಾರಣದಲ್ಲಿ, ನಮ್ಮ ಕೃಷಿಯಲ್ಲಿ, ಪರಿಸರದಲ್ಲಿ, ಶಿಕ್ಷಣದಲ್ಲಿ ಮತ್ತು ಆರೋಗ್ಯದ ಕ್ಷೇತ್ರಗಳಲ್ಲಿ ಹೊಸ ಒಂದು ಚಳುವಳಿ. ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ಮಠಗಳಿದ್ದಾವೆ. ನಾವು ಈಗಾಗಲೇ ಹೆಚ್ಚು ಕಡಿಮೆ ಒಂದು ಎರಡು ಎರಡೂವರೆ ಸಾವಿರ ಮಠಗಳನ್ನ ಸಂಪರ್ಕ ಮಾಡಿದ್ದೀವಿ. ಅವರೆಲ್ಲರೂ ಮಠಗಳು ಅಂದರೆ ನಮ್ಮ ಜೊತೆ ಬರಲೇಬೇಕು, ಬೇರೆ ಇನ್ನೇನು ಅವ್ರನ್ನ ಬೇರೆ ಇನ್ನೇನು ಇನ್ನೇನು ಯೋಚನೆ ಮಾಡ್ತಾರೆ. ಆ ಥರದಿಂದ ನಮ್ಮ ಜೊತೆಗೆ ಬರಲೇಬೇಕು ಅಂತಂದೇಳಿ ಮಠಗಳನ್ನೆಲ್ಲವನ್ನು ಜೊತೆ ಕರ್ಕೊಂಡು ಹೊರಟಿದ್ದೀವಿ. ನಮ್ಮ ನಾಲ್ಕನೆಯ ಆಧಾರ ಸ್ತಂಭ, ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ನಾಲ್ಕನೇದು ಅಂತಂದರೆ ನಮ್ಮ ಮಾಧ್ಯಮದ ಮಿತ್ರರು. ನಿಮ್ಮದು ಎಲ್ಲರದು ಬೆಂಬಲ ಇರಲಿ, ಒಂದು ನೀವು ಪ್ರಬಲ ಸ್ತಂಭ ಆಗಿ, ಆಧಾರ ಸ್ತಂಭ ಆಗಿ ಒಂದು ಉತ್ತಮವಾದ ವ್ಯವಸ್ಥೆಯನ್ನು ಕಟ್ಟೋದ್ರ ಕಡೆ ಹೋಗೋಣ ಅಂತಂದೇಳಿ ನಿಮ್ಮನ್ನು ಕೂಡ ಕೇಳ್ಕೊಂಡು ನಾಗರಾಜ್ ಅವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ. ಇದು ಮಾಡ್ತಾ ಇದ್ದೀವಿ ನಾವು. ಅಲ್ಲೆಲ್ಲ ಸಾವಿರಾರು ಜನ ಭಾಳ ತೃಪ್ತಿಯ ಜೀವನ ನಡೆಸ್ತಿದ್ದಾರೆ ಸಾವಯವ ಕೃಷಿ ಮಾಡ್ಕೊಂಡು. ಅಲ್ಲಿ ಬಳ್ಳಾರಿ ಕೊಟ್ಟೂರು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಂದು ಹತ್ತು ಕಿಲೋಮೀಟ್ರ್ ಅಲ್ಲಿ ಪಾದಯಾತ್ರೆ, ಭಾಳಷ್ಟು ಜನ ಸ್ವಾಮಿಗಳು ಪಾ ಭಾಗವಹಿಸ್ತಿದ್ದಾರೆ. ನೆಕ್ಸ್ಟು ಏಪ್ರಿಲ್ ಮೂರು ನಾಲ್ಕಕ್ಕೆ ಸಾಣೆಹಳ್ಳಿಯಲ್ಲಿ ಸಾಣೆಹಳ್ಳಿಯಲ್ಲಿ ರಾಜಕಾರಣಿಗಳು ಸ್ವಲ್ಪನಾದರೂ ಸೂಕ್ಷ್ಮತೆ ಉಳಿಸ್ಕೊಂಡ್ರಂಥ ರಾಜಕಾರಣಿಗಳಿದ್ದಾರೆ. ನಮ್ಮ ಗೌಡ್ರಂತರು,
ಲಕ್ಷ್ಮೀನಾರಾಯಣ್ ಸರ್,
ಲಕ್ಷ್ಮೀನಾರಾಯಣ ಅವರು, ಸಾರಿ ಲಕ್ಷ್ಮೀನಾರಾಯಣ ಅವರು, ಲಕ್ಷ್ಮೀನಾರಾಯಣ ಅವರು ಮತ್ತು ನಮ್ಮ
ನಮ್ಮವರೇ ಸರ್, ನಮ್ಮ ಇವರೇ ಲಕ್ಷ್ಮೀನಾರಾಯಣ.
Shiv Shivakumar sir, Saur Shetty sir,
Shivakumar Chowd Shetty ಅಂತವರು, ನಮ್ಮ ಬೈರರೆಡ್ಡಿ ಅಂತವರು, Tabla ನಾರಾಯಣಪ್ಪನಂಥವರು, ಈ ಥರ ಭಾಳಷ್ಟು ಸೂಕ್ಷ್ಮತೆ ಉಳಿಸ್ಕೊಂಡ್ರು ಅಂತ ಈಗ ಎಮ್ ಎಲ್ ಎ ಆಗಿರೋರು ಇದ್ದಾರೆ.
Tabla Nanjappa sir,
ಹಿಂದೆ ಎ ಟಿ ರಾಮಸ್ವಾಮಿ ಅವರು, ಈಗ B R Patil, D R Patil, Latha M P Prakash, ಈ ಥರದ್ದೊಂದು ದೊಡ್ಡ ಪಟ್ಟಿನೇ ಮಾಡಿದ್ದೀವಿ. ರಘು ಟಿ ರಘುಮೂರ್ತಿ ಅಂತಂದೇಳಿ ಅವರು, ಆಮೇಲೆ ಮೊನ್ನೆ Pradeep Eshwar ಈಗ ಗೆದ್ರಲ್ಲ, ಈ ಥರದ್ದು ಒಂದು ಒಳ್ಳೆ ಆಲೋಚನೆ ಮಾಡೋಂಥದ್ದು ಪಟ್ಟಿ ಮಾಡ್ಕೊಂಡು ಏಪ್ರಿಲ್ ಮೂರು ನಾಲ್ಕು ಸಾಣೆಹಳ್ಳಿಯಲ್ಲಿ ಮತ್ತೊಮ್ಮೆ ರಾಜಕಾರಣಿಗಳು ಬಸವರಾಜ್ ಹೊರಟ್ಟಿ ನಾಳೆ ಸಾಯಂಕಾಲ ಭೇಟಿ ಮಾಡ್ತಿದ್ದೀನಿ.
U T college U T college
ಬಸವರಾಜ್ ಹೊರಟ್ಟಿಯವರು ಇದ್ರ ಬಗ್ಗೆ ಆಸಕ್ತಿ ತಗೊಂಡಿದ್ದಾರೆ. ಅವರು ಸಭಾಪತಿ, ಹಿಂದಿನ ಬಾರಿ ಸಭಾ ಸಭಾಪತಿಗಳಾಗಿದ್ದಾಗ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಚುನಾವಣಾ ಸುಧಾರಣೆಗಳ ಬಗ್ಗೆನೇ ಅಸೆಂಬ್ಲಿ ಒಳಗೆ ಒಂದು ಒಂದು ವಾರ ಅದನ್ನ ಚರ್ಚೆ ಮಾಡಿದರು, ಚುನಾವಣಾ ಸುಧಾರಣೆಗಳು ಹೇಗೆ ಆಗಬೇಕು ಅಂತ. ಈಗ ಮತ್ತೆ ಆ ವಿಷಯ ತಗೊತಾ ಇದ್ದೀವಿ. ಬಸವರಾಜ್ ಹೊರಟ್ಟಿಯವರು ಬೆಂಬಲಕ್ಕೆ ನಿಂತ್ಕೊಂತಿದ್ದಾರೆ, ಯು ಟಿ ಖಾದರ್ಗೂ ಮಾತಾಡ್ತಿದ್ದೀವಿ. ಎಲ್ಲ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರನ್ನ ತಗೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಂದೇಳಿ ಆ ದಿಕ್ಕಿನ ಕಡೆ ಕೆಲಸ ಮಾಡ್ತಿದ್ದೀವಿ.
sir sir location location ಕಳ್ಸಿದ್ದು ಲೊಕೇಶನ್ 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 ಕಳ್ಸಿದ್ದೀನಿ ಸರ್.
ನಿಮ್ಮದು ಎಲ್ಲರದು ಮನಸ್ಸುಗಳು ಮನಸ್ಸುಗಳು ಅಂದರೆ ಬರೀ ನಿಮ್ಮ ಬುದ್ಧಿ ಬೇಕಾಗಿಲ್ಲ, ಇಲ್ಲಿರೋ ಎಲ್ಲ ಜನರದ್ದು ಬುದ್ಧಿ ಬೇಕಾಗಿಲ್ಲ, ನಮಗೆ ಹೃದಯಗಳು ಬೇಕು. ಆ ಹೃದಯದ ತುಡಿತ ಜೊತೆಗೆ ಬಂದಾಗ ಅದು ನ್ಯಾಚುರಲ್ಲಾಗಿ ಅದು ಸರ್ವೋದಯದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ. ಒಂದು ಒಳ್ಳೆ ಭವಿಷ್ಯ ನೋಡೇ ನೋಡ್ತೀವಿ.
ಇನ್ನು ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಯಾತ್ರೆ ಮಾಡಿ ಇದು ಮಾಡ್ತೀವಿ ಸರ್.
ಹೌದೌದು, ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕವನ್ನು ಸಂಪೂರ್ಣ ಸಾವಯವ ರಾಜ್ಯ ಮಾಡೋವಂಥದ್ದು ಪ್ರಾರಂಭದಲ್ಲಿ.
ಅಂದರೆ ಜಾಗೃತಿ ಮೂಡಿಸೋದು
ನಾವು ಅದು ಇವಾಗ ಇದು ಇಷ್ಟು ವರ್ಷ ಅಂತಲೂ ಹೇಳಲ್ಲ, ಅದಕ್ಕೆ ಒಂದೇ ವರ್ಷ ಆಗ್ಬೋದು, ಒಂದು ಐದು ವರ್ಷ ಆಗ್ಬೋದು, ಅಷ್ಟು ಒಂದು ಹತ್ತು ವರ್ಷ ಆಗ್ಬೋದು. ಸಂಪೂರ್ಣ ಸಾವಯವ ರಾಜ್ಯ. ಅಲ್ಲಿ ನಮ್ಮ ಚುನಾವಣೆಗಳು ಸಾವಯವ ರೀತಿ ಆಗಬೇಕು, ರಾಜಕಾರಣ ಸಾವಯವ ರೀತಿ ಆಗಬೇಕು, ನಮ್ಮ ಆರೋಗ್ಯನೂ ಸಾವಯವ ರೀತಿ ಇರಬೇಕು, ಕೃಷಿನೂ ಸಾವಯವ, ಪರಿಸರ, ನಮ್ಮೆಲ್ಲರ ಮನಸ್ಸುಗಳು ಹೃದಯಗಳು ಸಾವಯವ ಆಗೋಂಥದ್ದು. ಆ ದಿಕ್ಕಿನ ಕಡೆಗೆ ಕೆಲಸ ಮಾಡೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಳ್ಳೋಣ.
ಅಂದ್ರೆ ರಾಜಕಾರಣದ ಜೊತೆ ಬೇರೆ ವಿಚಾರಗಳನ್ನು ತಗೊಂಡು ಹೋಗ್ತಿದ್ರು, ಜನಗಳಿಗೆ ಮುಟ್ಟಿಸ್ತಾ ಇದ್ದೀರಿ.
ರಾಜಕಾರಣ ಅಂದರೆ ಬರೀ ಚುನಾವಣೆ ಗೆಲ್ಲೋದು ಹಣ ಅಲ್ಲ, ಅದರೊಳಗೆ ಸಂಸ್ಕೃತಿ ಇದೆ, ಕಲೆ ಇದೆ, ಸಾಹಿತ್ಯ ಇದೆ, ಕಾವ್ಯ ಇದೆ, ನಾಟಕ ಇದೆ, ಆರೋಗ್ಯ ಇದೆ, ಎಲ್ಲದೂ ಇದೆ.
ಕೃಷಿ ಕೃಷಿ ಇದೆ ಪರಿಸರ.
ಈಗ ಬರೀ ರಾಜಕಾರಣ ಅಂದ್ಬಿಟ್ರೆ ಚುನಾವಣೆ ದುಡ್ಡು ಹಾಕೋದು, ಹೆಂಗ ಗೆಲ್ಲೋದು, ಮತ್ತು ದುಡ್ಡು ಮಾಡೋದು ಅಂತಂದೇಳಿ ಯೋಚನೆ ಮಾಡ್ತಾರಲ್ಲ, ಅದು ರಾಜಕಾರಣ ಅಲ್ಲ, ಅದಕ್ಕೆ ದಂಧೆ ಅಂತಾರೆ.
ಹಾಂ,
ದಂಧೆ ಅಂದರೆ ಲೈಸೆನ್ಸ್ ಇಲ್ದಂಗೆ ಮಾಡ್ತಾರಲ್ಲ, ಅದಕ್ಕೆ ದಂಧೆ ಅಂತ. ವ್ಯಾಪಾರ ಅಂದ್ರೆ ಲೈಸೆನ್ಸ್ ತಗೊಂಡು ಮಾಡೋದು. ಇದು ಈಗೆಲ್ಲ ದಂಧೆ ಅನ್ನೋ ಥರ ಆಗಿದೆಯಲ್ಲ. ಅಟ್ಲೀಸ್ಟ್ ನಾವು ಅಲ್ಲಿಂದ ರಾಜಕಾರಣ ಅಂತ, ನಿಜವಾದ ರಾಜಕಾರಣ ಅನ್ನೋದು ಸೇವೆ, ಕೊಡುಗೆ ಕೊಡೋವಂಥದ್ದು, ಜನರ ಬಗ್ಗೆ ಆಲೋಚನೆ ಮಾಡೋವಂಥದ್ದು. ಆ ದಿಕ್ಕಿನ ಕಡೆಗೆ ನಾವೆಲ್ಲ ಕೆಲಸ ಮಾಡ್ಬೇಕಂತ ಜವಾಬ್ದಾರಿ ಇದೆ. ನಾನಂತೂ ಜವಾಬ್ದಾರಿ ತಗೊಂಡಿದ್ದೀನಿ, ನಾಗರಾಜ್ ಅವರು ತಗೊಂಡಿದ್ದಾರೆ. ಹಂಗೆ ಒಳ್ಳೆ ಸ್ನೇಹಿತರು ಇಲ್ಲಿ ಸಿಗ್ತಿದ್ದಾರೆ, ಎಲ್ಲ ಒಳ್ಳೆ ಸ್ನೇಹಿತರು, Nataraj ಅವರು,
Nataraj sir, Nataraj sir, Nataraj advocate Nataraj.
ಎಲ್ಲ ಸ್ನೇಹಿತರು, ನಮ್ಮ ಕಂಪ್ಯೂಟರ್ ಲೊಕೇಶನ್.